ಕಾಶ್ಮೀರದಲ್ಲಿ ಉಗ್ರರ ದಾಳಿ ಘೋರ ದುರಂತ. ತಕ್ಷಣವೇ ಕೇಂದ್ರ ಸರ್ಕಾರ ಪಾಕಿಸ್ತಾನದ ಮೇಲೆ ಯುದ್ಧ ಸಾರಿದ್ರೆ ನಮ್ಮ ಬೆಂಬಲ ಸದಾ ಇರುತ್ತದೆ ಎಂದು ಟಿಪ್ಪು ಸುಲ್ತಾನ್ ಮೊಮ್ಮಗ ಹಾಗೂ ತಾರಿಕಿ ಖುದದ್ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಸೈಯದ್ ಮನ್ಸೂರ್ ಅಲಿ ಹೇಳಿದರು. Hubali ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ಕೈಗೊಂಡರೂ ನಾವು ಅದಕ್ಕೆ ಬದ್ಧ ಇದ್ದೇವೆ. ಇನ್ನು ಪಾಕಿಸ್ತಾನ ನಾವು ಕೊಟ್ಟ ಭಿಕ್ಷೆಯಲ್ಲಿ ಬದುಕುತ್ತಿದೆ. ಅಂತಹ ಭಿಕಾರಿ ದೇಶಕ್ಕೆ ತಕ್ಕ ಪಾಠ ಕಲಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಕುರಾನ್ನಲ್ಲಿ ಯಾವುದೇ ಕಾರಣಕ್ಕೂ ಯಾರು ಜೀವ ತೆಗೆಯಬಾರದು ಅಂತ ಇದೆ. ಅದಕ್ಕೆ ಯಾರು ಸಹ ಇದರಲ್ಲಿ ರಾಜಕೀಯ ಮಾಡಬಾರದು ಎಂದು ತಿಳಿಸಿದರು. Yallappa Kundgol, on spot news, Hubballi.
ಇಡೀ ಇಂಡಿಯಾದಲ್ಲಿ ಒಂದು ದೊಡ್ಡ ಆತಂಕ ಆಗಿದೆ. ಈ ಆತಂಕ ಅವ್ರಿಗೆ ಸರ್ಕಾರ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ಅವ್ರು ಯಾವ ದೇಶವನ್ನವ್ರು ಇರಲಿ, ಅವ್ರು ಬೂಟಿಂದ ಹೊಡೆದು ಡೆಲ್ಲಿಯಲ್ಲಿ ಕರ್ಕೊಂಡು ಬೇಡ, ಕುತುಬ್ ಮಿನಾರ್ ಇರಲಿ, ಪಾರ್ಲಿಮೆಂಟ್ ಮುಂದೆ, ಇಂಡಿಯಾ ಗೇಟ್ ಮುಂದೆ ಅವ್ರಿಗೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಅವ್ರಿಗೆ ಸುಳಿಸ್ಬೇಕು, ಫೈರ್ ಆಗಬೇಕು ಅವ್ರ ಬಾಡಿ ಮೇಲೆ. ಈ ಯಾವುದೋ ಒಂದು ಸಮಾಜಕ್ಕೆ ಹೇಳೋಕ್ಕಾಗಲ್ಲ, ಯಾಕಂದರೆ ಮುಸ್ಲಿಂ ಸಮಾಜದಲ್ಲಿ ನಮಗೆ ಖುರಾನಲ್ಲಿ ಹೇಳುತ್ತೆ ಯಾರಿಗೂ ಹೊಡೆಯಂಗಿಲ್ಲ, ಇಲ್ಲ ಅವ್ರಿಗೆ ಯಾವುದು ಮುಸ್ಲಿಂ ಇರಲಿ ಬೇರೆ ಸಮಾಜದಲ್ಲಿ ಅವ್ರಿಗೆ ಸಂಬಂಧನೇ ಇಲ್ಲ. ಕಾಶ್ಮೀರ್ ಅಟ್ಯಾಕಲ್ಲಿ ಎಷ್ಟು ಜನ ಮುಸಲ್ಮಾನರು ಅದಕ್ಕೆ ಸಹಾಯ ಮಾಡಿದ್ದಾರೆ, ಸರ್ವಿಸ್ ಮಾಡಿದ್ದಾರೆ, ಡಾಕ್ಟರ್ಸ್ ಮುಸಲ್ಮಾನರು ಇದ್ದರು, ಅಲ್ಲಿ ಸತ್ತೋಗಿರೋದು 3-4 ಜನ ಮುಸ್ಲಿಮ್ಸ್ ಅವರು ಇದ್ದಾರೆ. ಒಂದು ಸಮಾಜಕ್ಕೆ ಟಾರ್ಗೆಟ್ ಮಾಡೋಕ್ಕೆ ಒಂದು ಪೊಲಿಟಿಕಲ್ ಅಜೆಂಡಾ ತೊಗೊಂಡು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮಾಡಿಕೊಂಡೇ ಹೋಗ್ತಾರೆ. ಇದರಿಂದ ಎಷ್ಟು ನಮಗೆ ಎಕ್ಸಾಂಪಲ್ ಬೇಕಾಗಿದ್ದು, ಜನ ಹೋಗಿದ್ದಾರೆ 28 ಜನ, ಒಂದೊಂದು ಜನ ಅಲ್ಲಿ ಒಂದೊಂದು ಮನೆಯಲ್ಲಿ ಯಾರ್ಯಾರು ಏನೇನು ಮಾಡ್ತಾಯಿದ್ರು, ಅವ್ರದ್ದು ಕಮಿಟ್ಮೆಂಟ್ಸ್ ಎಲ್ಲ ಯಾರು ನೋಡ್ಕೊಳ್ತಾರೆ, ಭಾಳ ನೋವಾಗುತ್ತೆ. ಅದಕ್ಕೆ ನಾನು ಈ ಸರ್ಕಾರ ಜೊತೆಲಿ ಇದ್ದೀನಿ. ಮುಂದೆ ಬರುವ ಅಕಸ್ಮಾತ್ ಏನಾದರೂ ಬೇರೆ ದೇಶಕ್ಕಾಗಿ ಹೊಡೆಯಂದರೆ ನಮ್ಮ ಕುಟುಂಬ ಅವರು, ಟಿಪ್ಪು ಸುಲ್ತಾನ್ ಅವರು ಜೀವ ಕೊಟ್ಟು ಭಾರತಕ್ಕಾಗಿ, ಬೇರೆ ದೇಶದ ಪಾಕಿಸ್ತಾನ ಇರಲಿ, ಆ ಪಾಕಿಸ್ತಾನ ಮುಂದೆ ಓಡ್ಬಿಟ್ಟು ನಾವು ಒಡೆಯೋಕ್ಕೂ ನಾವು ಕೆಲಸ ಮಾಡೋಣ. ನಾನು ಪ್ರಯತ್ನವೂ ಇದೆ, ನಂದು ಕಮಿಟ್ಮೆಂಟ್ ಕೂಡ ಇದೆ ಅದಕ್ಕಾಗಿ.
ಈ ಪಾಕಿಸ್ತಾನಕ್ಕೆ ಯುದ್ಧ ಸಾರಬೇಕನ್ನೋದು ಎಲ್ಲರೂ
ಸರ್ ಕೂಗಿದೆ ಅಂದರೆ ಉದ್ದ ಬಂದರೆ ನಮಗೆ ಭಾಳ ಲಾಸಸ್ ಕೂಡ ಆಗುತ್ತೆ. ಬಟ್ ಆದರೆ ಕೂಡ ನಮ್ಮ ಇಂಡಿಯಾ ಮುಖ್ಯ, ನಮ್ಮ ಭಾರತ ಮುಖ್ಯ, ನಮ್ಮ ಹಿಂದೂಸ್ತಾನ್ ಮುಖ್ಯ. ಆಗಲಿ ಲಾಸಸ್, ಜಾಬ್ ಹೋಗಲಿ, ನಮಗೆ ಟೆನ್ಷನ್ ಇಲ್ಲ. ಅಂದರೆ ನಾವು ನಮ್ಮ ಮರ್ಯಾದೆ ಬಿಟ್ಕೊಡಲ್ಲ. ಪಾಕಿಸ್ತಾನಿಗೆ ನಾವು ಕೊಟ್ಟಿರೋದೆಲ್ಲ ಭಿಕ್ಷೆ, ಆ ಭಿಕ್ಷೆಯನ್ನು ವಾಪಸ್ಸನ್ನು ತೊಗೊಳ್ಬೇಕು. ಆ ಸರ್ಕಾರಕ್ಕೆ ಅದು ಧೈರ್ಯ ಇರಬೇಕು, ಧೈರ್ಯ ಕೊಡ್ತೀವಿ. ಸರ್ಕಾರ ಅದು ವಾಪಸ್ ನಮ್ಮ ಲ್ಯಾಂಡ್, ನಮ್ಮ ಹಕ್ಕದು, ಅವ್ರ ಭಿಕ್ಷೆಯಿಂದ ಉಳ್ತಾ ಇರೋದು. ನಾವು ಉಳ್ಬಿಟ್ಟು ನಮ್ಮ ಇಂಡಿಯಾ ಭಾರತವ್ರಿಗೆ ಅಟ್ಯಾಕ್ ಮಾಡಿದ್ರಂದರೆ ತಕ್ಷಣವಾಗಿ ಸರ್ಕಾರ ಈ ವಾರನ್ನ ಮಾಡಿಸ್ಬೇಕು, ಮಾಡಿಸ್ಬಿಟ್ಟು ಇಮಿಡಿಯೇಟಾಗಿ ಇವ್ರ ಮೇಲೆ ಆ್ಯಕ್ಷನ್ ಟೋಟಲ್ ತೊಗೊಳ್ಬೇಕು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ.
Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.